ಕೊಳ್ಳೇಗಾಲದಲ್ಲಿ ಹೊಸ ಬಟ್ಟೆ ಶೋರೂಮ್ ಓಪನ್ ಆಯ್ತು, ಶ್ರೀ ಗೌರಿ ಸಿಲ್ಕ್ಸ್ ಅಂತ. ಅಂಗಡಿ ಓಪನಿಂಗ್ ಸೆರೆಮನಿ ಇದೆ ಅಂತ ಸಾಕಷ್ಟು ಪ್ರಚಾರ ಮಾಡಲಾಗಿತ್ತು. ಹೇಗೂ ಭಾನುವಾರ ಇದ್ದಿದ್ರಿಂದ ಜನರು ಸ್ವಲ್ಪ ಫ್ರೀ ಆಗಿದ್ರಲ್ಲ, ಅದ್ರ ಎಫೆಕ್ಟ್ ನೋಡಿ ಈ ರೇಂಜ್ಗೆ ಶೋರೂಮ್ ಲಗ್ಗೆ ಇಟ್ಟಿದ್ರು. ಬೆಳ್ ಬೆಳಿಗ್ಗೆ ಶೋರೂಮ್ ಬಾಗ್ಲು ತೆಗೆಯೋ ಮುಂಚೆನೆ ನೂರಾರು ಜನ ಬಾಗ್ಲಲ್ಲೇ ಜಮಾಯಿಸ್ಬಿಟ್ಟಿದ್ರು. ಮೊದ್ಲು ಬಂದ ಐನೂರು ಗ್ರಾಹಕರಿಗೆ ಬರೀ ಐವತ್ತು ರೂಪಾಯಿಗೆ ಒಂದ್ ಸೀರೆ ಅಂತ ಆಫರ್ ಕೊಟ್ಟಿದ್ರು. ಅಷ್ಟೇ ಅಲ್ಲದೆ ಲೇಡೀಸ್, ಜೆಂಟ್ಸ್, ಮಕ್ಕಳ ಬಟ್ಟೆಗಳ ಮೇಲೂ ಸಹ ಸೂಪರ್ ಡಿಸ್ಕೌಂಟ್ ಆಫರ್ ಇತ್ತು. ಇದು ಒಂಥರ ಗ್ಯಾರಂಟಿ ಸ್ಕೀಮ್ ತರ ಚೆನ್ನಾಗೈತಲ್ಲ ಅನ್ಕೊಂಡು ಜನರು ನುಗ್ಗಿದ್ರು ನೋಡಿ. ಸುಸ್ತೋ ಸುಸ್ತೋ, ಸಿಕ್ಕಾಬಟ್ಟೆ ರಶ್. ಇಲ್ಲಿ ನೋಡಿ. ಒಂದ್ ಕಡೆ ಈ ಜನರನ್ನ ಕಂಟ್ರೋಲ್ ಮಾಡಕ್ಕೆ ಪೊಲೀಸರು ಹರಸಾಹಸ ಪಡ್ತಿದ್ರೆ, ಇನ್ನೊಂದ್ ಕಡೆ ಗ್ರಾಹಕ ದೇವೋಭವ ಅಂತ ಶೋರೂಮ್ನ ಸಿಬ್ಬಂದಿಗಳು ಬಟ್ಟೆ ತೋರ್ಸಕ್ಕೆ ಹರಸಾಹಸ ಪಟ್ರು. ಒಟ್ನಲ್ಲಿ ಆಫರು ಡಿಸ್ಕೌಂಟು ಅಂದ್ರೆ ನಮ್ ಜನರು ಸುಮ್ನೆ ಬಿಡ್ತಾರಾ? ಒಂದ್ ಕೈ ನೋಡೇ ಬಿಡ್ತಾರೆ. ಓಕೆ, ನೀವು ಬರೀ ವಿಡಿಯೋ ನೋಡಿದ್ರೆ ಸಾಕಾ? ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ.